ಮಾಮ, ಅದೇನು ಯೋಚನೆ ಮಾಡುತ್ತಿರುವಿರಿ? ನೋಡಿ, ಮೊದಲು ಚಹಾವನ್ನು ಕುಡಿಯಿರಿ, ಅದೇನಿದ್ದರೂ ಎಲ್ಲ ಸರಿ ಹೋಗುತ್ತೆ.
ಇದು ಅಂತಿಂತಹ ಚಿಂತೆಯಲ್ಲ ತಾಯಿ. ನಾನು ಜೀವನ ಪೂರ ಕೊರಗಿ ಕೊರಗಿ ಸಾಯುವಂತಹ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ?
ಹ್ಮ್, ಇದು ಅಂತಿಂತ ಚಿಂತೆಯಲ್ಲ. ಬಡವರ ಮನೆಯಲ್ಲಿ ತಿನ್ನೋದಕ್ಕೆ ಅನ್ನವಿಲ್ಲ ಎನ್ನುವ ಚಿಂತೆ, ಕುಬೇರನ ಮನೆಯಲ್ಲಿ ಹಣವಿದ್ದರೂ ಹ ಅವನಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಎಂಬ ಚಿಂತೆ, ಹಾಗೆ ಎಲ್ಲವೂ ಇದ್ದರೂ ಮನಸ್ಸಿಗೆ ಅಗಾಧವಾದಂತಹ ಮನಸ್ಸಿನ ಭಾವನೆಗಳಿಲ್ಲ ಎಂಬ ಚಿಂತೆ. ಮಾವ, ನಿಮ್ಮ ಮನಸ್ಸಿಗೆ ಆದಂತಹ ಕಾತುರ ಅದೇನೆಂಬುದು ನನಗೆ ತಿಳಿಯದು. ಆದರೆ ಒಮ್ಮೆ ಮನ ಬಿಚ್ಚಿ ನನ್ನನ್ನೊಮ್ಮೆ ನೋಡಿ ಮಾವ, ಇಲ್ಲಿ ನೋಡಿ ನೋಡಿ.
ಇದು ಧರ್ಮವಂತರ ಮನೆಯಮ್ಮ. ಮುತ್ತೈದೆಯಾದವರು ನೆತ್ತಿಯ ತುಂಬ ಸೆರಗನ್ನು ಹೊತ್ತು ನೆಲದಲ್ಲಿ ಚಿತವಿಟ್ಟು ನಡೆಯಬೇಕು. ದಯಮಾಡಿ ಎಲೆಯಿಂದ ಜರುಗಿದ ಸೆರಗನ್ನು ತಲೆ ತುಂಬ ಹೊತ್ತುಕೊಳ್ಳಮ್ಮ, ತಲೆ ತುಂಬ ಹೊತ್ತುಕೊಳ್ಳು.
ಮಾವ, ಧರ್ಮವಂತರ ಮನೆಯಲ್ಲಿ ಜ್ಞಾನವನ್ನು ಪಡೆದು ಅಜ್ಞಾನವಂತರ ಮನೆತನದಲ್ಲಿ ಹುಟ್ಟಿರುವ ನೀವು ಇಂದು ಧರ್ಮರಾಜರಾಗಿ ಮಹಾರಾಜರಾಗಿ ಮೆರಿಬಹುದು. ಅದಕ್ಕೆ ಕಾರಣ ನಾನಾಗಿರ್ಬೇಕು. ನಾನಿದ್ದರೆ ಎಲ್ಲ ಸರಿ ಹೋಗುತ್ತೆ. ಒಮ್ಮೆ ಯೋಚನೆ ಮಾಡಿ ಮಾವ.
ನಿಮ್ಮ ಮಾತುಗಳನ್ನು ದಾರಿ ತಪ್ಪಿ ಹೊರಟ ದನಗಳಂತೆ ಹೊರಟಿವೆ. ದಿನ ಬೆಳಗಾದರೆ ಧರ್ಮವನ್ನೇ ಪರಿಪಾಲಿಸುವ ನಮಗೇಕೋ ಅಸಹ್ಯವೆನಿಸುತ್ತಿದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಪತಿಯಾಗಿ ಹೀಗೆಲ್ಲ ಮಾತನಾಡಬಾರದಮ್ಮ. ಒಳಗಡೆ ನಡೆ, ನಾವು ಹೊಲಕ್ಕೆ ಹೋಗಬೇಕು.
ಹಾ ಮಾವ, ನೀವು ಮಾತಾಡ್ತಿರೋದು ಯಾಕೋ ಸರಿ ಕಾಣಿಸ್ತಿಲ್ಲ. ನೀವು ಯೋಚನೆ ಮಾಡ್ತಿರೋ ರೀತಿನೂ ಕೂಡ ಸರಿ ಕಾಣಿಸ್ತಿಲ್ಲ. ಇಷ್ಟು ದಿವಸ ಅಂತ ಇದೇ ರೀತಿ ಯೋಚನೆ ಮಾಡಿಕೊಂಡು ನಿಮ್ಮ ಮನಸ್ಸನ್ನ ಹಿಡಿತದಲ್ಲಿಟ್ಕೊಳ್ತೀರ. ಒಂದು ಬಾರಿ ಯೋಚನೆ ಮಾಡಿ ನನ್ನ ಮನವನ್ನು ನೋಡಿ, ಆಗ ತನ್ನಿ ತಾನೇ ನಿಮ್ಮ ಜೀವನವು ಬದಲಾಗುತ್ತೆ. ಯೋಚನೆ ಮಾಡಿ ಮಾವ, ಯೋಚನೆ ಮಾಡಿ.
ದೂರದಿಂದ ನಿರ್ಲಜ್ಜ ಹೆಣ್ಣು. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆಯಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಏಕಪತ್ನಿ ವ್ರತಸ್ಥ, ಶ್ರೀರಾಮಚಂದ್ರನ ನಿಜ ಭಕ್ತನೇ ನಾನು. ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಮುತ್ತೈದೆಯರೆಲ್ಲರೂ ನೆತ್ತಿಯ ತುಂಬ ಸೆರಗನ್ನು ಹೊತ್ತು ದೇವರು ಬಂದ ಎಂದು ದಾರಿ ಬಿಡುತ್ತಾರೆ. ಅಂಥವರಲ್ಲಿ ನೀನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸ್ತೀಯ ರೇಸಿಯಲ್ಲೇ.
ರಕ್ಕಸಿ ಹೇಸಿ, ನೀನು ಏನು ಬೇಕಾದ್ರೂ ಹೇಳು ಮಾವ, ನನಗಂತೂ ಖಂಡಿತವಾಗ್ಲೂ ಸಿಟ್ಟಾಗೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಬೇಸರದ ಸಂಗತಿ ಅಂತೂ ನನ್ನಲ್ಲಿ ಬಾರದೇ ಇಲ್ಲ ಮಾವ. ಒಂದು ಸಲ ಯೋಚನೆ ಮಾಡಿ ನಾನು ನಿಮ್ಮವಳೆಂಬುದನ್ನ ಮನಸ್ಸಿಗೆ ತೆಗೆದುಕೊಂಡು ನೋಡಿ, ಆಗ ತನಗೆ ಗೊತ್ತಾಗುತ್ತೆ ನಾನು ನಿನ್ನವಳು ಎಂಬುದು. ಇದು ನಾನು ಕೊಡ್ತಿರೋ ನಿನಗೆ ಕೊನೆಯ ಎರಡನೆಯ ಕರೆ.
ಏನೆಂದು ಉತ್ತರ ಕೊಡಲಿ ಈ ಹೆಣ್ಣಿಗೆ? ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ. ಆ ನುಡಿಯನ್ನು ನುಡಿದು ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ. ಈ ಧರ್ಮರಾಜನ ರಕ್ತವನ್ನು ಕೋರಿ ಹರಿದರು ಧರ್ಮದ ದಾರಿ ಬಿಡಲಾರೆ, ಬಿಡಲಾರೆ. ಯಾಕೆಂದರೆ ಸಾಲ ಮಾಡಿ ಉಂಡರೆ ಎಂಜಲು ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಹಳಸಿದ ಅನ್ನ ಉಂಡಂತೆ, ತನ್ನ ಸ್ವಂತ ಹಕ್ಕಿನಲ್ಲಿ ದುಡಿದು ಉಂಡರೆ ಮೃಷ್ಟಾನ್ನ ಭೋಜನ ಮಾಡಿದಂತೆ. ಹಾಗಂತ ಈ ಧರ್ಮರಾಜ ತನ್ನ ಸ್ವಂತ ಹಕ್ಕಿನಲ್ಲಿ ಬದುಕೋನಮ್ಮ. ಹಿಂದಕ್ಕೆ ಪಡೆದುಕೋ ಆ ನಿನ್ನ ಎಂಜಲು ಮಾತನ್ನು.
ಮಾವ, ನೀನು ಹೇಳಿದಂತೆ ನಿನ್ನ ಮನಸ್ಸಿನ ಭಾವನೆಗಳನ್ನ ಒಂದು ಸಲ ಯೋಚನೆ ಮಾಡಿ ಅದನ್ನ ಹಿಂದಕ್ಕೆ ತೆಗೆದುಕೊಳ್ಳು ಮಾವ. ನಿನ್ನ ಮನಸ್ಸಿನ ಎಲ್ಲಾ ನಿರ್ಧಾರಗಳು ನನ್ನಂತೆ ಬದಲಾಗುತ್ತೆ. ಅದಕ್ಕೆ ಆ ನಿರ್ಧಾರ ಬದಲಾದರೆ ನನ್ನ ನಿರ್ಧಾರವೂ ಕೂಡ ಬದಲಾಗುತ್ತೆ ಮಾವ.
ಬೇಕಿದ್ರೆ ನನ್ನನ್ನು ಕೊಲೆ ಮಾಡಮ್ಮ, ಸಂತೋಷವಿದೆ. ಆದರೆ ಈ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆ ಲೇಸು. ನನ್ನ ಪವಿತ್ರ ಮಣ್ಣಿನ ಮಡಿಕೆ ನನ್ನನ್ನು ಬಿಟ್ಟು ದೂರ ಹೋಗಿರುವಾಗ ಈ ನಿನ್ನ ವಿಷ ತುಂಬಿದ ಬಂಗಾರದ ಪಾತ್ರೆ ತೆಗೆದುಕೊಂಡು ನಾ ಏನು ಮಾಡಲಿ ತಾಯಿ? ನಾ ಏನು ಮಾಡಲಿ?
ನೀನು ನನ್ನ ತಮ್ಮನ ಮರಳಿದೆಯೋ ಮೈ ತುಂಬ ಎಚ್ಚರವಿರಲಿ.
ಮಾವ, ನಿನಗಾಗಿ ಬಂದಿರುವ ಈ ಮೋಹಕ ಹೆಣ್ಣನ್ನೇ ನೀನು ಇಷ್ಟೊಂದು ತಿರಸ್ಕರಿಸ್ತಾ ಇದ್ದೆ. ಒಂದು ಬಾರಿ ಯೋಚನೆ ಮಾಡು ನೋಡು. ಇವಳು ನಿನ್ನ ಬಳಿ ಬಂದಾಗ ನೀನು ತಿರಸ್ಕರಿಸಿ ಕಳಿಸಿದರೆ ಅದಕ್ಕೆ ಅರ್ಥವಿರೋದಿಲ್ಲ. ಹೀಗಿರಬೇಕಾದ್ರೆ ನೀನು ಒಂದು ಬಾರಿ ಯೋಚಿಸಿ ನಿನ್ನವಳನ್ನಾಗಿಸಿದ್ರೆ ಮೈ ಮರೆತು ನಿನ್ನವಳಾಗಿ ನಿನ್ನ ಆಸೆಯೆಲ್ಲ ತಿಳಿಸಿ ಒಮ್ಮೆ ಯೋಚಿಸು ಮಾವ.
ನಿನ್ನಂತಹ ನೀತಿಗೆಟ್ಟ ಎಣ್ಣೆ ಆಗಿರಬೇಕು.
ಹಾ, ನನ್ನಂತವಳು ಇರಬೇಕು. ಆದರೆ ಕುಪ್ಪಿದ ಮೋಹಕತೆ ತುಂಬಿರುವಂತ ಹೆಣ್ಣು ಖಂಡಿತವಾಗ್ಲೂ ಆಗಬಾರದು.
ಅಯ್ಯೋ ಶಿವ ಶಿವ,
ನೋಡಿ, ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಕಿವಿಗೊಟ್ಟು ಕೇಳಿ. ತಮ್ಮನ ಮಡದಿಯ ಹೆಂಡತಿ ಎಂದಿಗೂ ಕೂಡ ಮೋಹಕ ದಾರಿಯಲ್ಲಿ ನಡೆಯೋದಕ್ಕೆ ಸಾಧ್ಯವಿಲ್ಲ. ಹೀಗಿರ್ಬೇಕಾದ್ರೆ ಅವಳ ಮಡದಿಯನ್ನೇ ನೀವು ಪ್ರೀತಿಸೋದು, ಅವಳಿಗೆ ಆಸೆಯನ್ನು ತೀರಿಸೋದು ತಪ್ಪೇನಿಲ್ಲವಲ್ಲ? ನೋಡಿ, ಈ ಸೆರಗಿನ ಮರೆಯಲ್ಲಿ ಕುಂತು ಒಂದು ಬಾರಿ ಯೋಚಿಸಿ ನೋಡಿ ಮಾವ.
ಯಾವ ಹೆಣ್ಣಾಗಿ ಬಂದು ನೀನು ಕಂಡ ಕಂಡವರಿಗೆ ಸೆರಗನ್ನು ಹಾಸಿ ನನ್ನ ಮನೆ ಬಂದು ಸೇರಿದ ಮಾಯಿ ನಿನಗೆ ಒದಗಿ ಒದಗವೇ ಸಾಕ್ಷಿ. ಪ್ರತಿಯೊಬ್ಬ ಈ ಮನೆಯ ನೆತ್ತರವನ್ನೆಲವನ್ನಾಗಿಸುವ ಮುನ್ನ ಈ ನಿನ್ನ ಕತ್ತನ್ನು ಕೊಯ್ದು ಮತ್ತೆ ಜೈಲಿಗೆ ಹೋಗುವ ಎಚ್ಚರ.
ಹಾ ಮಾವ, ಒಂದು ಮಾತನ್ನ ನೆನಪಿಟ್ಕೊಳ್ಳಿ. ನೀವು ಮತ್ತೆ ಅದೇ ತಪ್ಪನ್ನು ಮಾಡಿ ಜೈಲಿಗೆ ಹೋಗಬೇಕೆಂಬ ಮಾತನ್ನ ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ಹ, ಅದು ನಿಮ್ಮ ಪ್ರಾರಬ್ಧ.
ಪದೇ ಪದೇ ಅದೇ ಮಾತನ್ನಾಡಿದ ನಿನ್ನನ್ನು ಸಾಯಿಸದೆ ಬಿಡಲಾರೆ.
ಏನು ಮಾಡಬೇಡಿ.
ಏ ನಾಯಿ, ನಿನ್ನ ವಾಸೆ ಕೂತೆ.
ಅಯ್ಯೋ ಸ್ವಾಮಿ, ನೋಡಿ, ದೇವರಾಗಿ ಬಂದು ನನ್ನ ಮನಸ್ಸನ್ನ ನನ್ನನ್ನ ಕಾಪಾಡ್ಬಿಟ್ರೆ. ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಇವರು ನನ್ನನ್ನ ಸಾಯಿಸ್ಬಿಡ್ತಾ ಇದ್ರು.
ಹೌದೇನೋ ಚಾಂಡಾಳ, ಬಾಯಿ ತುಂಬ ಧರ್ಮರಾಜನೆಂದು ಹೇಳಿ ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ್ಯಾ ನೀಚ? ನಿನ್ನ ಉಳಿಸಲಾರೆ.
ನಂಬಿ ಓಡಿ ತಡಿ, ಈ ಜೀವವನ್ನೇ ತೆಗೆದುಹಾಕು. ನೀ ನಂಬಿದ ಕಳಂಕವನ್ನು ಸಾಕಿದೆ, ಆದರೆ ಸತ್ಯದ ಸತ್ಯವನ್ನು ಪರೀಕ್ಷೆ ಮಾಡಿ ನೋಡು ತಮ್ಮ, ಪರೀಕ್ಷೆ ಮಾಡಿ ನೋಡು.
ಕೇಳಿದ್ರೇನ್ರಿ ನೀವು ಹೇಳುತ್ತಿರುವ ಮಾತುಗಳನ್ನು? ನಿಮ್ಮ ಕಣ್ಣಾರೆ ನೀವು ಕಂಡ್ರೂ ಕೂಡ ಇಂಥ ಮಾತುಗಳನ್ನು ಇವರು ಆಡುತ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಜೀವನಾದ್ರೂ ಹೇಗ್ ನಡೆಸ್ಬೇಕು? ಇಲ್ಲ, ಇಂಥವ್ರ ನಡುವೆ ನಾನು ಬದುಕಿರೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಸತ್ತು ಹೋಗ್ಬಿಡ್ತೀನಿ, ನಾನು ಸಾಯ್ತೀನಿ.
ಎಲ್ಲಾ ಪಾಪೇ, ತಮ್ಮನ ಹೆಂಡತಿ ಮಗಳು ಸಮಾನವೆಂದು ಕಾಣದೆ ಇವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದಾದೆಯಾ ನೀಚ. ಬಾಯಲ್ಲಿ ನೀತಿ ಪಾಠ, ವೃತ್ತಿಯಲ್ಲಿ ಅಧರ್ಮದ ಏಸಿ ಪಾಠ. ರಾಜ ಅಂತ ನನಗೆ ಹೇಳಿಕೊಳ್ಳಲಿಕ್ಕೆ ನಾಚಿಕೆ ಆಗುತ್ತದೆ. ಏ ಧರ್ಮರಾಜ, ಮಾಡಿಕೊಂಡ ಹೆಂಡತಿಯನ್ನು ಕೊಂದು ಹಾಕಿದೆ. ಹಿಂದು ನನ್ನ ಕೈ ಹಿಡಿಬೇಕಾದ ಲಕ್ಷ್ಮಿಯನ್ನು ಆ ಬೀರನ ಮಡದಿಯಾಗಿ ತಂದಿ. ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ತೆಪ್ಪಿ ಹಾಕಿದ್ಯಾ ನೀಚ? ನಿನ್ನ ನಾನು ಉಳಿಸಲಾರೆ.
ನಿನಗೆ ತೃಪ್ತಿ ಆಗುವ ತನಕ ಆದರೆ ಈಗ ನೀ ನುಡಿದ ಮೂರು ನುಡಿಯನ್ನು ಮತ್ತೆ ನುಡಿಬೇಡ ತಮ್ಮ, ನಿನ್ನ ಕಾಲು ಬೀಳ್ತೀನಿ.
ಸರಿಯಾಚೆಗೆ ಸರಿಯಾಚೆಗೆ ನೀಚ, ನಿನ್ನ ಪವಿತ್ರ ಕೈನಿಂದ ಈ ನನ್ನ ಪವಿತ್ರ ಪಾದವನ್ನು ಮುಟ್ಟಬೇಡ. ಯಾಕಂದರೆ ಉಣ್ಣುವ ಅನ್ನ ಮತ್ತು ಕಕ್ಕಸವನ್ನು ಒಂದೇ ಬೊಗಸಿನಲ್ಲಿ ಸ್ವೀಕರಿಸುತ್ತಿರುವ ನೀಚನೇನ. ನಿನ್ನ ಹಿರಿಯಣ್ಣ ಹಡದ ತಂದೆಗೆ ಸಮಾನವೆಂದು ನಾನು ನಂಬಿದರೆ ಆ ಸಿದ್ಧಲಿಂಗ ಸ್ಮರಣವನ್ನು ಮರೆತು ಮಗಳನ್ನು ಮೋಹಿಸಿದ ಪಾಪಿ ನೀನು.
ಅಮ್ಮ, ಅಮ್ಮ, ತಮ್ಮ, ಮತಿಹೀನನಾಗಿ ಸಾಯಲೆಂದು ತಮ್ಮ ಶಶಿಧರ ಕಣ್ಣೀರೇಕೆ ಹೊಡೆದು ಮಾತು ಕಳೆಬೇಡಪ್ಪ. ನಾನೇನು ತಪ್ಪು ಮಾಡಿಲ್ಲ ತಮ್ಮ, ನನ್ನ ಮಾತು ಕೇಳು. ಇದರಲ್ಲಿ ಮೋಸವಿದೆ.
ಶಶಿಧರ,
ಓಹೋ, ನೀನು ಹೇಳುವ ಪ್ರಕಾರ ನಾನೇ ನಿನ್ನ ಕಾಲಿಡಿದು ನನ್ನನ್ನ ಬಲಾತ್ಕಾರ ಮಾಡು ಬಾ ಎಂದು ಬಂದು ಕರೆದಾಗ ಹೇಳ್ತಾ ಇದೆಯಲ್ಲ, ಇದು ಯಾವ ರೀತಿಯ ನ್ಯಾಯ? ಏನು, ನನ್ನ ಪರಿಸ್ಥಿತಿಯನ್ನು ಅಷ್ಟೊಂದು ಅರಿತುಕೊಂಡು ಮಾತನಾಡುತ್ತಿರುವೆಯಾ?
ಲಾವಣ್ಯ, ದೇವರು ಮೆಚ್ಚುವಂತಹ ನಿಚ್ಚರದ ಮಾತನ್ನು ಸತ್ಯದಿಂದ ಹೇಳಮ್ಮ ತಾಯಿ. ಹಾಲಿನಂತಹ ನಮ್ಮ ಈ ಸಂಸಾರದಲ್ಲಿ ವಿಷ ಬೆಳೆಸಿ ಹಾಲ ಮಾಡಬೇಡಮ್ಮ. ನಿನಗೆ ಕೈ ಮುಗಿತೀನಿ, ನಾ ಧರ್ಮವಂತನಮ್ಮ.
ಪಾಪಾತ್ಮ, ಯಾವ ಬಾಯಿನಿಂದ ಹೇಳ್ತಿದ್ಯಾ ಧರ್ಮವಂತ ಎಂದು? ಆ ಕೀಚಕನಿಂತ ಕೀಳವಾಗಿ, ದುಶ್ಯಾಸನಿಗಿಂತ ನೀಚನಾಗಿ, ಆ ರಾವಣಗಿಂತ ಕ್ರೂರಿಯಾಗಿ ನೀನು ಧರ್ಮಾತ್ಮನೇ ಅಲ್ಲ ಅಲ್ಲ, ನೀನೊಬ್ಬ ಪಾಪಾತ್ಮ. ಹೋಗಿ ಈ ಮನೆಯಲ್ಲಿ ಒಂದು ಕ್ಷಣ ನಿಲ್ಲಬೇಡ.
ಹೋಗ್ತೀನಿ. ನನ್ನ ಮಾತನ್ನು ಕೇಳಲಾರದಷ್ಟು ಕ್ರೂರಿಯಾಗಲಿ ನಾನು. ತಮ್ಮ ಚಿಕ್ಕವನಾಗಿದ್ದಾಗ ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ಓದಿಸಿ ದೊಡ್ಡವನಾಗಿ ಮಾಡಿದ ಪ್ರೀತಿ ನಿನ್ನ ಬಿಟ್ಟು ಯಜಮಾನಿ, ನಿನಗೆ ತಾಯಿ ನೆನಪಾಗಿ ನೀನು ಅಂದು ಹತ್ತಾಗ ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವಾಗ ಹೆಗಲ ಮೇಲೆ ನೀ ಮಲಮೂತ್ರ ಮಾಡಿದ್ರು ಅದು ಅಮೃತ ಅಂತ ಇದ ಕೈಲಿ ಒರೆಸ್ಕೊಂಡು ಅನ್ನ ಹೊತ್ಕೊಂಡು ಹೋಗ್ತಿದ್ನಲ್ಲೋ ತಮ್ಮ. ಅದು ನೆನ್ಸ್ಕೊಂಡು ನೀನು ಬಿಟ್ಟು ಹೋಗಕ್ ಮನ್ಸಾಗುವಳು ತಮ್ಮ. ನೂಕ್ಬಾಡು. ಸಣ್ಣವನಾಗಿದ್ದಾಗ ನಿನಗೆ ಒಂದು ಹಾವು ಕಡಿದಾಗ ಆ ಕಡಿದ ಜಾಗಕ್ಕೆ ನನ್ನ ಹಲ್ಲಿನಿಂದ ಅದರ ವಿಷವನ್ನು ಹೀರಿ ನಿನ್ನ ಪ್ರಾಣ ಉಳಿಸ್ತಲ್ಲೋ ತಮ್ಮ. ಅದು ನೆನ್ಸ್ಕೊಂಡು ನನ್ನ ತಪ್ಕೋಬಾರೋ, ನನ್ನ ತಪ್ಕೋಬ, ನೀನು ಕೈ ಮುಗಿತೀನಿ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಕೊಡು, ನಿನ್ನ ಪಾಲು ನೀನು ತಗೊಂಡು ಹೊರಡು. ನಿನಗೆ first and last warning, you get out. ಇದಕ್ಕೂ ಮೀರಿ ನೀನು ಹೋಗಲಿದ್ದರೆ ನೀನು ನಂಬಿರುವ
ಕರುಳನ್ನು ತಮ್ಮ ಯಾವ ಪಾಲು ಬೇಡ. ಹೆಂಡತಿ ಮಕ್ಕಳಿಲ್ಲದೆ ನಾನು ನಿಮ್ಮನ್ನೇ ಮಕ್ಕಳೆಂದು ನಂಬಿದ್ದೆ. ಆ ನಂಬಿದ ಕರುಳನ್ನೇ ಕತ್ತರಿಸಿ ಒಗೆದಾಗ ಪಾಲು ತೆಗೆದುಕೊಂಡು ನಾ ಏನು ಮಾಡಲು ತಮ್ಮ? ಬೀರನ ಆಸ್ತಿ ಬೀರನಿಗಿರಲಿ, ನನ್ನ ಆಸ್ತಿ ನಿನ್ನ ಆಸ್ತಿ ನಿನಗಿರಲಿ. ನಾನು ಬರಿಗೈಯಿಂದ ನಿನಗೂ ಈ ಮನೆಗೂ ವಿದಾಯ ಹೇಳಿ ಬಹು ದೂರ ಹೋಗಿಬಿಡ್ತೀನಿ.
ನೆಲ ಹಾಗೆ ಹೇಳಿ ಹೋದರೂ ಸಾಲದು, ಈ ಪೇಪರ್ಗೆ ಸಹಿ ಹಾಕಿ ಹೊರಡು.
ಸಂತೋಷದಿಂದ ಸೈನ್ ಮಾಡ್ತಿಂತಾರೆ. ಶಶಿಧರ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳುತ್ತೀನಿ, ಎಚ್ಚರವಿಟ್ಟು ಕೇಳು. ಇವರ ಮೋಸದ ಮಾತಿಗೆ ನೀನು ಹೀಗೆ ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಈ ಸಮಾಜದಿಂದ ನರಳುತ್ತಿ. ಈ ಅಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದಿದ್ದರೆ ಈ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತದೆ. ಎಚ್ಚರವಿರಲಿ.
ನೀತಿ ಸಾಕಾಗ್ ನಿನಗೆ ನೀತಿಯ ಪಾಠ. ಏಹೇ, ಅದು ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆಯೋ, ನೀನು ಮಾಡು.
ನೋಡಿ, ಆ ಪಾಪಿ ಅಂತೂ ತೊಲಗಿದಾಯ್ತು. ನಿಮ್ಗ್ಯಾಕೋ ತುಂಬಾನೇ ಹಸುವಾಗಿರ್ಬೇಕು ನೋಡಿ. ಇದೇ ಸಂತೋಷದಲ್ಲಿ ಏನಾದ್ರೂ ಹಾಡಿಕೊಂಡು ಕುಪ್ಪಳಿಸ್ಬೋದಾ?
ಓಕೆ, ನಿನ್ನಿಷ್ಟ ಅಂತಾನೆ ನನ್ನಿಷ್ಟ.
ಹ್ಮ್, ನಿಮ್ಮ ಮನಸ್ಸನ್ನ ತಣಿಸೋದು ನನ್ನ ಕರ್ತವ್ಯ ತಾನೆ. ಬನ್ನಿ ನನ್ನ ಇನಿಯ.